ನಮಸ್ಕಾರ ನನ್ನ ಎಲ್ಲ ಹಿತೈಷಿಗಳಿಗೂ. ನಾ ಈಗ ಏನ್ ವಿಡಿಯೋ ಮಾಡಾಕತ್ತೀನಿ ಅಂದ್ರ ತತ್ತಿ ಸಾರು ಮಾಡಾಕತ್ತೀನಿ. ಅದು ಹೇಗ್ ಮಾಡ್ಬೇಕು ತೋರಿಸ್ತೀನಿ ಬರ್ರಿ. ಈಗ ಈ ತರ ಕೊಬ್ಬರಿ ಹೆಚ್ಚೀನಿ, ಒಂದೆರಡು ಬೆಳ್ಳುಳ್ಳಿನ ಹಾಕಿನಿ. ಇಷ್ಟು ಚಕ್ಕೆಯನ್ನ ಹಾಕ್ತೀನಿ. ಈಗ ಇದನ್ನಂತೆ ಸಣ್ಣಾಗಿ ಹಾಕ್ಬೇಕು. ಸಣ್ಣ ಸಣ್ಣ ಅಂದ್ರ ಭಾಳ ಸಣ್ಣಾಗಿ ಹಾಕ್ಬೇಕು. ಇಷ್ಟು ಸಣ್ಣನ್ನ ಹಾಕ್ಯಬೇಕು ಕೊಬ್ಬರಿದು. ಈ ತರ ಕೊಬ್ಬರಿಯನ್ನು ಮಿಕ್ಸಿಗೆ ಹಾಕಿದ್ದಾತು. ಈಗ ಒಗ್ಗರಣೆಯನ್ನ ಹಾಕಮ್. ಈಗ ಎಣ್ಣೆ ಹಾಕೀನಿ, ಕಡಾಯಿ ಇಟ್ಟು ನಾ ಇದ್ರಲ್ಲೇ ಮೂರು ಸೌಟ್ ಹಾಕೀನಿ. ಈಗ ನಂತರ ಜೀರಿಗೆ ಸಾಸಿವೆ ಹಾಕಮ್ಮ. ಜೀರಿಗೆ ಸಾಸಿವೆ ಹಾಕಿ ಇಷ್ಟು ಕರಿಬೇವು ಹಾಕಿ ಒಂದು ಟಮಾಟೆ ಹಣ್ಣ ಹೆಚ್ಕೊಂಡಿನಿ. ಈ ತರ ಅಲ್ಲಿ ಬೇಯಿಸ್ಬೇಕು, ಕೆಳಕ ಮ್ಯಾಕ ಮಾಡ್ಬೇಕು ಟಮಾಟೆ ಹಣ್ಣು ಹಾಕಿ. ಆ ನಂತರ ಅರಿಶಿನ ಉಪ್ಪು ಖಾರ ಹಾಕಮ್ಮ. ಇಷ್ಟು ಅರಿಶಿನ ಹಾಕಮ್ಮ. ಇಷ್ಟು ಉಪ್ಪು ಹಾಕ್ಬೇಕು ಇದಕ್ಕೆ. ಇಷ್ಟು ಖಾರ ಹಾಕಿ ಅದನ್ನ ಕಲಸ್ಬೇಕು. ಕಲ್ಸಿದ ನಂತರ ನೀರ್ ಹಾಕ್ಬೇಕು, ಕೊಬ್ಬರಿ ನೀರು.
ಈಗೇನು ಆಗಲೇ ಮಿಕ್ಸರ್ಗೆ ಹಾಕಿದ್ದು ಇದನ್ನೇಂತ ಹಾಕ್ಬೇಕು. ಇಲ್ಲಿ ಕೊಬ್ಬರಿ ಮಿಕ್ಸರ್ಗೆ ಹಾಕಿದ್ದು ಹಾಕ್ಬೇಕು. ಇದನ್ನ ಹಾಕಿ ಕಲಸ್ಬೇಕು ಇದನ್ನ. ಆದ ನಂತರ ಇದು ಕುದ್ದಿಂದ ಇದ್ರಕ್ಕ ತತ್ತಿಯನ್ನ ಹಾಕ್ಬಿಡ್ಬೇಕು. ಈ ತತ್ತಿನ ದಾರದಿಂದ ಕಟ್ ಮಾಡಿ ಹಾಕಮ್ಮ. ಈ ದಾರ ಇಷ್ಟ ಹಾಕಿ ಹಿಂಗ್ ಕಟ್ ಈ ದಾರಲ್ಲೇ ಕಟ್ ಮಾಡ್ಕೋಬೇಕು. ಎರಡು ಭಾಗ ಕಟ್ ಮಾಡಿ ಇದ್ರ ನಾನು ನಾಲ್ಕು ತತ್ತಿಯನ್ನ ಹಾಕಾಕತ್ತೀನಿ. ನಾಲ್ಕು ತತ್ತಿ ಕುಚ್ಚಿ ಅದ್ರಾಗ ಹಾಕಾಕತ್ತೀನಿ. ಹಿಂಗೆ ದಾರಲ್ಲೇ ಕಟ್ಬೇಕು. ಏನೋ ಒಂದೈತಿ. ತತ್ತಿ ಅದು ಇದನ್ನ ಕಲ್ಕು. ಇದನ್ನ ನಾಲ್ಕು ತತ್ತಿ ಹಾಕಿಂದ ಒಂದ್ ಐದ್ ನಿಮಿಷ ಕುದಿಯಾಕ ಬಿಡ್ಬೇಕು. ಕುದಿಯಾಕ ಬಿಟ್ಟು ಇದನ್ನ ಮುಚ್ಚಿಡ್ಬೇಕು. ಇದು ಮುಚ್ಚಿಡ್ಬೇಕ್ರಿ. ಐದ್ ನಿಮಿಷ ಕುದ್ಕನತನ ಮುಚ್ಚಿಡ್ಬೇಕು. ಇದನ್ನ ಈ ತರ ಆಗೈತೆ. ಈ ತರ ಆಗಿಂದ ಇದನ್ನ ತಿರುವಾಡಿ ಹಿಂಗ್ ಮುಚ್ಬೇಕ್ರಿ. ನಾವೀಗ ಟೇಸ್ಟ್ ಮಾಡಿ ನಿಮ್ಗೆ ಹೇಳ್ತೀವಿ ಯಾವ ರೀತಿ ಆಗೈತೆ ಅಂತ ನೋಡೋಮ್ರಿ ಸಾರು.
ನೋಡಿ, ಈ ರೀತಿ ಆಗೈತೆ. ಸಿಂಪಲ್ ಆಗಿ ತತ್ತಿ ಸಾರಿದು ಹೆಂಗಾಗೈತೆ, ಸೂಪರ್ ಆಗೈತೆನಾ ನೋಡು. ನಾವು ಊಟ ಮಾಡಿ ನೋಡಿ ಹೇಳ್ತೀನಿ ಫ್ರೆಂಡ್ಸ್, ಹೆಂಗಾಗೈತೆ ಅಂತ. ಸೂಪರ್ ಆಗೈತೆ. ನೀವು ಈ ರೀತಿಯಾಗಿ ಸಿಂಪಲ್ ಆಗಿ ತತ್ತಿ ಸಾರು ನಿಮ್ಮ ಮನೇಲಿ ಮಾಡಿರಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ.